ವರುಣನ ಅಬ್ಬರಕ್ಕೆ ಬ್ರ್ಯಾಂಡ್ ಬೆಂಗಳೂರು ತತ್ತರಗೊಂಡಿದೆ. ಬೆಂಗಳೂರಿನ ರಣಭೀಕರ ಮಳೆಗೆ ಒಂದೇ ದಿನ ಮೂರು ಬಲಿ, ಮೂವರನ್ನ ಬಲಿ ಪಡೆದ ಬೆಂಗಳೂರಿನ ಮಹಾಮಳೆ. ಬಿಟಿಎಂ ಲೇಔಟ್ ಅಲ್ಲಿ ಇಬ್ಬರನ್ನ ಮಳೆ ಬಲಿ ಪಡೆದಿದೆ. ಅದರಲ್ಲಿ ಹದಿನಾಲ್ಕು ವರ್ಷದ ಬಾಲಕ, ಅರವತ್ತು ಮೂ ಅರವತ್ಮೂರು ವರ್ಷದ ವೃದ್ಧ ಇವರು ಸಾವನ್ನಪ್ಪಿದ್ದಾರೆ. ವಿದ್ಯುತ್ ಶಾಕ್ನಿಂದ ಮೃತಪಟ್ಟಿರ್ತಕ್ಕಂಥ ಶಂಕೆ ವ್ಯಕ್ತ ಆಗ್ತಾ ಇದೆ. ಎನ್ ಎಸ್ ಪಾಳ್ಯದ ಮಧುಬನ್ ಅಪಾರ್ಟ್ಮೆಂಟ್ನ ಅಪಾರ್ಟ್ಮೆಂಟ್ನಲ್ಲಿ ನಡೆದಂಥ ಒಂದು ದುರಂತ ಇದು. ನಿನ್ನೆ ಸಂಜೆ ಆರು ಗಂಟೆಗೆ ಸಂಭವಿಸಿರ್ತಕ್ಕಂಥ ಅವಘಡ. ನಿನ್ನೆ ಬೆಳಗ್ಗೆಯಷ್ಟೇ ಗೋಡೆ ಕುಸಿದು ಓರ್ವ ಮಹಿಳೆ ಸಾವನ್ನಪ್ಪಿದ್ರು. ಬಿಟಿಎಂ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಎಸ್, ಗ್ರೇಟರ್ ಬೆಂಗಳೂರು ಈಗ ವಾಟರ್ ಬೆಂಗಳೂರು ಅನ್ಸ್ಕೊಂಡಿದೆ. ಕಳೆದ ಎರಡು ದಿನಗಳಿಂದ ಸುರಿತಿರ್ತಕ್ಕಂಥ ಮಳೆಯಿಂದ ಬೆಂಗಳೂರು ಅಕ್ಷರಶಃ ಜಲಾವೃತವಾಗಿದ್ದು, ನಗರದ ಹಲವು ಭಾಗಗಳಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲಾ ಕಡೆ ನೀರು ತುಂಬಿಕೊಂಡಿದೆ. ಭಾನುವಾರ ರಾತ್ರಿಯ ತನಕ ಮಳೆ ಸುರಿದು ಕೆಲ ಕಾಲ ಬಿಡುವು ನೀಡಿದ್ದು, ತಡರಾತ್ರಿ ಒಂದು ಮೂವತ್ತರ ಬಳಿಕ ಮತ್ತೆ ಶುರುವಾಯಿತು ನೋಡಿ. ಮಳೆ ಮುಂಜಾನೆಯ ತನಕ ಮುಂದುವರಿತು. ನಗರದ ಮೆಜೆಸ್ಟಿಕ್ ಆಗಿರ್ಬೋದು, ಸಿಟಿ ಮಾರ್ಕೆಟ್ ಆಗಿರ್ಬೋದು, Jayanagar, B T M layout, Yeshwanthpur, Vijayanagar, Chamarajpet ಸೇರಿದಂತೆ ನಗರದ ಬಹುತೇಕ ಪ್ರದೇಶಗಳಲ್ಲಿ ರಾತ್ರಿ ಭಾರೀ ಮಳೆ ಸುರಿದಿದೆ. ಪ್ರವಾಹದ ಸ್ಥಿತಿ ಉಂಟಾಗಿದೆ. ಗುಡುಗು ಸಹಿತ ಜಡಿಮಳೆಯಿಂದಾಗಿ ರಸ್ತೆಗಳು ಜಲಾವೃತವಾಗಿದ್ದು, ಸಿಟಿ ಮಾರ್ಕೆಟ್ ಹಾಗೂ ದಕ್ಷಿಣ ಮತ್ತು ಇತರ ಕೆಲವು ಬಿಟಿಎಂ ಲೇಔಟ್ ಏನಿದೆ ಈ ಭಾಗಗಳಲ್ಲಿ ಮುಂಜಾನೆಯೇ ಸಂಚಾರಕ್ಕೆ ಎಲ್ಲಾ ರೀತಿಯ ಅಡಚಣೆಗಳು ಉಂಟಾಗಿದೆ. ಇದರ ಜೊತೆಗೆ ನಿನ್ನೆ ಸುರಿದಂತಹ ಮಳೆಗೆ ಇಬ್ರು ಬಲಿಯಾಗಿದ್ದಾರೆ. ಹದಿನಾಲ್ಕು ವರ್ಷದ ಬಾಲಕ, ಅರವತ್ಮೂರು ವರ್ಷದ ವೃದ್ಧ. ಇನ್ನು ಹೊರಮಾವಿನ ಸಾಯಿ ಲೇಔಟ್ ಅಲ್ಲಿ ಮನೆಗಳಿಗೆ ರಾಜಕಾಲುವೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಅಲ್ಲಿ ಕೂಡ ಜನ ಜನ ಮನೆಯಿಂದ ಹೊರಬರೋದಕ್ಕಾಗದೆ ಪರದಾಡಿದ್ದಾರೆ. ಇಲ್ಲಿನ ಪ್ರಮುಖ ರಸ್ತೆಗಳು ಜಲಾವೃತಗೊಂಡಿದ್ದ ಪರಿಣಾಮ ನೀರಿನಲ್ಲಿ ಬೈಕು ಮತ್ತು ಕಾರುಗಳು ಎಲ್ಲವೂ ಸಿಲುಕೊಂಡಿದೆ. ನಿನ್ನೆಯಿಂದ ನಾವು ನೋಡ್ತಾನೆ ಇದ್ದೀವಿ, ರಸ್ತೆಗಳು, ಆ ರಸ್ತೆಗಳಲ್ಲಿ ಇರ್ತಕ್ಕಂಥ ಗುಂಡಿಗಳು, ಎಲ್ಲಿ ಗುಂಡಿಗಳಿದೆ, ಎಲ್ಲಿ ನೀರು ತುಂಬಿಕೊಂಡಿದೆ ಏನು ಕೂಡ ಗೊತ್ತಾಗ್ತಾ ಇಲ್ಲ. ನೀವು ಈಗ ಈಗಲೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಅಲ್ಲಿ ಗುಂಡಿ ಇದೆ, ಆದ್ರೆ ಗುಂಡಿ ನೀರು ಮುಚ್ಚಿರ್ತಕ್ಕಂಥ ಕಾರಣ ಗೊತ್ತಾಗೋದಿಲ್ಲ. ಬಸ್ಗಳೇ ಅರ್ಧ ಮುಳುಗೋಗ್ತಿದೆ ಅಂದ್ರೆ ಲೆಕ್ಕ ಹಾಕಿ ಯಾವ ಮಟ್ಟಕ್ಕೆ ಮಳೆ ಬಂದಿದೆ. ಅಂಡ್ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, ನಮ್ಮ ಬೆಂಗಳೂರಿನ ವ್ಯವಸ್ಥೆ ಹೇಗಿದೆ, ಚರಂಡಿ ವ್ಯವಸ್ಥೆ ಹೇಗಿದೆ, ನೀರು ಹೋಗೋದಕ್ಕೆ ಒಂದು ವ್ಯವಸ್ಥೆ ಕೂಡ ಇಲ್ಲ ಅಂದ್ರೆ ಈ ರೀತಿನೇ ಆಗೋದು. ಸೊ ಎಲ್ಲರೂ ಕೂಡ ತೆಪ್ಪ ಯೂಸ್ ಮಾಡುವಂತ ಪರಿಸ್ಥಿತಿ ಬಂದಿದೆ, ದೋಣಿಗಳನ್ನ ಯೂಸ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇನ್ನೇನು ಎರಡು ದಿನ ಮೂರು ದಿನ ಮಳೆ ಹೊಡೆದು ಬಿಟ್ರೆ ಸಂಪೂರ್ಣವಾಗಿ ಬೆಂಗಳೂರು ನೀರ್ಮಯ ಆಗ್ಬಿಡುತ್ತೆ.
ಆಮೇಲೆ ಎಲ್ಲ ವಾಹನಗಳನ್ನ ಮನೇಲಿ ಬಿಟ್ಟು ದೋಣಿಗಳ ಮೂಲಕ ಆಫೀಸ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗುತ್ತೆ ನೋಡಿ. ನೋಡಿ ಯಾವ ಮಟ್ಟಕ್ಕಿದೆ ನೀರು ಅಂತ. ಇಷ್ಟಕ್ಕೆಲ್ಲ ಕಾರಣ ಏನು? ನಮ್ಮ ಗ್ರೇಟರ್ ಬೆಂಗಳೂರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನಾಯ್ತು ಅದನ್ನ ಈಗ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಈ ರೀತಿ ಪರಿಸ್ಥಿತಿ ಅಂದ್ರೆ ಈ ರೀತಿಯ ದೊಡ್ಡ ಮಟ್ಟದ ಒಂದು ಮಳೆ ಬಂದ್ರೆ ಪರಿಸ್ಥಿತಿ ಯಾರಿಗ್ ಹೇಳಬೇಕು, ಏನ್ ಮಾಡಬೇಕು? ಅಂದ್ರೆ ಬಸ್ಗಳೇ ಅರ್ಧ ಮುಳುಗೋಗ್ತಿದೆ. ನಿನ್ನೆಯಿಂದ ನೀವೆಲ್ಲ ಗಮನಿಸಿರ್ಬೋದು, ನಿನ್ನೆ ಸುರಿದಂಥ ಒಂದು ಭಾರಿ ಮಳೆಗೆ ಇಬ್ರು ಸಾವನ್ನಪ್ಪಿದ್ದಾರೆ. ಹದಿನಾಲ್ಕು ವರ್ಷದ ಒಬ್ಬ ಬಾಲಕ, ಅರವತ್ಮೂರು ವರ್ಷದ ಒಬ್ರು ವೃದ್ಧರು ಬಿ ಟಿ ಎಂ ಲೇಔಟ್ ಅಲ್ಲಿ ಸಾವನ್ನಪ್ಪಿದ್ದಾರೆ. ಶಾರ್ಟ್ ಸರ್ಕ್ಯೂಟ್ ನಿಂದ ಒಬ್ರು ಮಹಿಳೆ ಕೂಡ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಈ ಒಂದು ಮಳೆಯಿಂದ. ಮರಗಳು ಬೀಳ್ತಾ ಇದೆ, ಕೊಂಬೆಗಳೆಲ್ಲ ಕಟ್ಟಾಗಿ ಉದುರ್ತಾ ಇದೆ. ಯಾಕೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇಲ್ಲ ಅನ್ನೋದು ಜನರ ಒಂದು ಆಕ್ರೋಶ.